ಬಾಗಲಕೋಟೆ ಜಿಲ್ಲೆ ನವನಗರದ ಸೆಕ್ಟರ್ ನಂಬರ್ 4 ಸಂಡೆ ಬಜಾರ್ ಎದುರುಗಡೆ ಭೀಮವಾದ ನ್ಯೂಸ್ 24X7 Karnataka Kannada ವಾಹಿನಿಯ ಕಾರ್ಯಾಲಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮುಖೇನ ಪರಶುರಾಮ್ ನೀಲನಾಯಕ್ ಇವರ ಅಧ್ಯಕ್ಷತೆಯಲ್ಲಿ, ಆರ್ಡಿ ಬಾಬು ಇವರ ಉದ್ಘಾಟನೆಯಲ್ಲಿ ಮತ್ತು ಭೀಮವಾದ ಕನ್ನಡ ವಾಹಿನಿಯ ಸಂಪಾದಕರು ಆದ ಮೈನುದ್ದೀನ್ ರಂಗಾಪುರ್ ಇವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನೆಯಲ್ಲಿ ತುಳಜರಾಮ್ ನೀಲನಾಯಕ, ಮೇಘರಾಜ್ ಹೆಬ್ಬಳ್ಳಿ, ಗುರು ಕೋತಿನ, ಮಿಯಾ ಖಾನ್ ಪಠಾನ್, ಸಿದ್ದು ಪೂಜಾರ್, ಸುರೇಶ್ ಲಮಾಣಿ, ಶಬೀರ್ ನದಾಫ್, ಬಿಎನ್ ಮೊಕಾಶಿ, ಭೀಮವಾದ ಕನ್ನಡ ವಾಹಿನಿಯ ಎಲ್ಲ ಮುಖ್ಯಸ್ಥರು ಹಾಜರಿದ್ದರು.
ಇವತ್ತು ಏನು ಭೀಮ್ ನ್ಯೂಸ್ ಅಂತ ನಾವು ಇವತ್ತೇನು ಭೀಮವಾದ ನ್ಯೂಸ್ ಅಂತ ಏನು ನಾವು ಮಾಡಿ ಇವತ್ತು ಕಾರ್ಯಾಲಯ ಓಪನಿಂಗ್ ಇವತ್ತು ಇದನ್ನು 14ನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಿದ್ವಿ. ಎಷ್ಟು ಜನ ಕೂಡಿದ್ರಂದ್ರೆ ಅವಾಗ ಸುಮಾರು 10 ಜನ ಕೂಡಿ ಇವತ್ತು ಅದು ಚಾನಲ್ಗೆ ಆಶೀರ್ವಾದ ಮಾಡಿದ್ದು. ಇವತ್ತು ಒಂದು ಕಾರ್ಯಾಲಯ ಉದ್ಘಾಟನೆಗೆ ಇವತ್ತು ನಮ್ಮನ್ನು ಕರೆಸ್ಯಾರ. ಇದೇನಪ್ಪ ಅಂದ್ರೆ ಸುದ್ದಿ ಮಾಡೋದು, ಇದು ಈ ಸುಗ್ಗಿ ಮಾಡೋದಲ್ಲ, ಸುದ್ದಿ ಮಾಡೋದು. ಯಾಕಂದ್ರೆ ಇವತ್ತು ಸಂವಿಧಾನದೊಳಗೆ ಇದು ಒಂದು ನಾಲ್ಕನೇ ವಿಂಗ್ ಇದೆ. ಕಾರ್ಯಾಂಗ, ಶಾಸಕಾಂಗ ಅಂತ ಹಿಂಗೆ ಬರ್ತಾವಲ್ಲ, ಇದು ನಾಲ್ಕನೇ ವಿಂಗ. ಇದೇನಾಗ್ಬಿಟ್ಟೈತೆ ಅಂದ್ರೆ ಒಂದು ಟೈಮ್ ನಮ್ಗೆ ಅವಾಗ ಹಿಂದಕ್ಕೆ ಪತ್ರಿಕೆಗಳ ಮುಖಾಂತರ ನೋಡ್ತಿದ್ವಿ ಎಲ್ಲ. ಇವತ್ತೇನೈತಿ, ಪತ್ರಿಕೆಯವರು ಒಂದು ಪಾರ್ಟಿ ಸೀಮಿತ ಆಗ್ಬಿಟ್ರೆ ಅವರು ಪತ್ರಿಕೆ ಮತ್ತು ಟಿವಿ ಒಳಗೆ ಅದು ಗುತ್ತಿಗೆ ಆಗ್ಬಿಟ್ಟೈತೆ, ಅದು ಟೆಂಡರ್ ಆಗಿಬಿಟ್ಟೈತೆ ಅವ್ರಿಗೆ. ಆ ರೀತಿ ಒಂದು ವ್ಯವಸ್ಥೆ ನಡೆದ್ಬಿಟ್ಟೈತಿ ಈಗ. ಈಗ ನಮಗೆ ಏನಪ್ಪ ಅಂದ್ರೆ ನಮ್ಮ ಧ್ವನಿ ಅನ್ನೋದು ಇವ ಈ ಲೋಕಲ್ ಚಾನಲ್ ಮಾಡಿರಲ್ಲ, ಇವು ದಲಿತರ ಹೋರಾಟಗಾರರ, ಕಾರ್ಮಿಕರ, ರೈತರ ಧ್ವನಿ ಯಾವಪ್ಪ ಅಂದ್ರೆ ಈ ಲೋಕಲ್ ಚಾನಲ್ ನಾವು ಮಾಡ್ಕೋತಿಲ್ಲ, ಇವು ನಮ್ಮ ಧ್ವನಿ. ಈಗ TV9ದವ್ರು ಅಂದ ಕೂಡಲೇ ಅವ್ರಿಗೆ ಕರಿಬೇಕು, ಅವ್ರಿಗೆ ಏನು ಮಾಡಬೇಕು, ಮಾಲ್ಪಾನಿ ಕೊಡಬೇಕು, ದುಡ್ಡು ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು, ಈ ರೀತಿ ವ್ಯವಸ್ಥೆ. ಇದಕ್ಕೇನು ಅವಶ್ಯ ಇಲ್ಲ. ಅದು ನಮ್ಮ ಚಾನಲ್ಗಳು ಇವು, ನಮ್ಮ ಧ್ವನಿ ಇದೆ, ಅವು ನಮ್ಮ ಧ್ವನಿ ಇಲ್ಲ ಅಲ್ಲಿ ನಮ್ಮ ಮಾತೆ. ಯಾಕಂದ್ರೆ ಮೊನ್ನೆ ಇಲೆಕ್ಷನ್ದಾಗ ನಾನು ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ವಿಷಯಗಳನ್ನ ಹೇಳಿದೆ. ಬರೀ ಅವರು ಸ್ವಲ್ಪ ಹಾಕಿದ್ರು ಇಷ್ಟ. ಕಾಂಗ್ರೆಸ್ ಅವ್ರದ್ದು ಒಂದೊಂದು ದಿಡ್ ದಿಡ್ ಪೇಜ್, ಎರಡೆರಡು ಪೇಜ್ ಹಾಕೋರು BJP ಅವ್ರದ್ದು. ಆ ರೀತಿ ವ್ಯವಸ್ಥೆ. ಅಂದ್ರೆ ನಂದು ಏನು ಹಾಕಿದ್ರು ಅಂದ್ರೆ ಒಂದು ಪಾಯಿಂಟ್, ಕಾಂಗ್ರೆಸ್ BJP ಒಂದೇ ನಾಣ್ಯದ ಎರಡು ಮುಖಗಳು ಅಂದ್ರು ಪರಶುರಾಮ್ ನೀಲ್ನಾಯಕರ್ ಮುಗಿದು ಹೋತು. ಅದಕ್ಕೆ ಪತ್ರಿಕೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಹಿಂದಕ್ಕೆ ನಾವು ಪತ್ರಿಕೆ ಸುದ್ದಿಗಳು ರದ್ದಿ ಆಗಬಾರ್ದು, ಸುದ್ದಿಗಳು ರದ್ದಿ ಆಗಬಾರ್ದು. ಅದು ಸುದ್ದಿಯಾಗಿ ಸುದ್ದಿ ಇರ್ಬೇಕು, ಜೀವನ್ ನಿರಂತರವಾಗಿ ಅದು ಚಲ್ತಿಯಲ್ಲಿ ಇರ್ಬೇಕು. ಹಿಂದಕ್ಕೆ ನಾವು ಬಹುಶಃ ಸಣ್ಣವ್ರು ಇದ್ವಿ ನಾವು, ಅವಾಗೊಂದು ಪತ್ರಿಕೆ ಇಡೀ ಸರ್ಕಾರವನ್ನು ಕೆಡುತ್ತದ. ಪತ್ರಿಕೆ ಸರ್ಕಾರ ಕೆಡುತ್ತೆ, ವಿರೋಧ ಪಕ್ಷಗಳು ಸತ್ತು ಹೋಗಿದ್ದು ಅವಾಗ, ಇವತ್ತಿಗೂ ಸತ್ತ.
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಪರಶುರಾಮಣ್ಣವರ ಒಂದು ನೇತೃತ್ವದಲ್ಲಿ ಬಾಗಲಕೋಟೆಯಲ್ಲಿ ಎಷ್ಟೇ ಯೂಟ್ಯೂಬ್ನ ನ್ಯೂಸ್ ಚಾನಲ್ ಅದ, ಅವ್ರಿಗೆಲ್ಲರಿಗೂ ಒಂದಿನ ಮೀಟಿಂಗ್ ಕರೀರಿ. ಅದಕ್ಕೆ ಒಂದು ಕಮಿಟಿ ಮಾಡಿ ಅವ್ರಿಗೊಂದು ಅಧ್ಯಕ್ಷ ಮಾಡಿ ಅವರ ನೇತೃತ್ವದಲ್ಲಿ ನಾವು ಕೂಡ, ಯಾಕೆ ನಮ್ಮದು ಒಂದು ನ್ಯೂಸ್ ಚಾನಲ್ ಸ್ಟಾರ್ಟ್ ಆಗಿದೆ, ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಬೆಳೆದ್ರೆ ನಮ್ಮ ಒಗ್ಗಟ್ಟನ್ನು ಮುರಿಯೋಕೆ ಯಾರಿಗೂ ಆಗಲ್ಲ. ಇಲ್ಲಿ ನನ್ನ ಹೆಚ್ಚು ಚಾನಲ್, ನಿಂದು ಹೆಚ್ಚು ಚಾನಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬರ ನೇತೃತ್ವದಲ್ಲಿ ಒಂದು ಚಾನಲ್ ಅಧ್ಯಕ್ಷ ಮಾಡಿ, ಒಬ್ಬರಿಗೆ ಖಜಾಂಚಿ ಮಾಡಿ, ಈ ಥರ ಕಾರ್ಯದರ್ಶಿ ಮಾಡಿ, ನಮ್ಮದೇ ಆದಂಥ ಒಂದು ಯೂನಿಟಿ ಮಾಡ್ಕೊಂಡಾಗ ಅದಕ್ಕೊಂದು ದೊಡ್ಡ ಬೆಲೆ ಬರ್ತದೆ. ಮತ್ತು ಪತ್ರಕರ್ತರಿಗೆ ನೀವು ವಾರಕ್ಕೊಂದ್ಸರಿ ಟ್ರೈನಿಂಗ್ ಇಡ್ರಿ. ಯಾಕೆ ಎಲ್ಲ ಹುಟ್ಟಿಂದ ಯಾರೂ ಪತ್ರಕರ್ತ ಆಗಲ್ಲ, ಬಟ್ ಆ ಪತ್ರಕರ್ತರಿಗೆ ಒಂದು ಟ್ರೈನಿಂಗ್ ಅಂತ ಇಟ್ಕೊಳ್ಳೋಣ. ಪ್ರತಿ ವಾರಕ್ಕೊಂದ್ಸತಿ ಒಂದು ಟ್ರೈನಿಂಗ್ ಮಾಡೋಣ ಅಥವಾ ತಿಂಗಳಿಗೆ ಒಂದ್ಸತಿ ಟ್ರೈನಿಂಗ್ ಮಾಡೋಣ, ಎಲ್ಲರೂ ಒಂದು ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡೋಣ. ಅಂದರೆ ನಾವು ಒಬ್ಬರಿಂದ 100 ಜನ ಆಗಕ್ಕೆ ಸಾಧ್ಯದ, 100ರಿಂದ 1000 ಜನ ಆಗಕ್ಕೆ ಸಾಧ್ಯದ. ಇಲ್ಲಿ ನಾವೆಲ್ಲರೂ ಆದಾಗ ಯಾರ ಮೇಲೇನೂ ಒಂದು ಹಲ್ಲೆ ಆದಾಗ ನಾವೆಲ್ಲರೂ ಹೋಗಿ ನಿಂತ್ಕೊಂಡಾಗ ಆ ವ್ಯಕ್ತಿ ಅನ್ಸ್ತಾನೆ. ಈ ಮೊನ್ನೆ ಎಕ್ಸಾಂಪಲ್ ಒಂದು ಬಾದಾಮಿಯಲ್ಲಿ ಒಂದು ಘಟನೆ ಆಯಿತು. ಇದೇನು ಘಟನೆ ಆಯಿತು? ಯಾವುದೋ ನ್ಯೂಸ್ ಮಾಡೋಕೆ ಹೋದರು, ಕೇಳಿದ್ರು, ಎಲ್ಲರೂ ಬೇರೆ ಬೇರೆ ಸಂಘಟನೆ ಸೇರಿ ಅವನಿಗೆ ಕೊಲ್ಯಾಪ್ಸ್ ಮಾಡೋಕೆ ನೋಡಿದರು. ಬಟ್ ಕಾನೂನು ಅವ್ರ ಹತ್ರ ಇತ್ತು, ಅವರೇನೋ ಕಷ್ಟಪಟ್ಟು ಅದನ್ನು ಮತ್ತೆ ಇದು ಮಾಡ್ಕೊಂಡು ರಿಕ್ವರಿ ಮಾಡಿಕೊಂಡ್ರು. ಕೈಲಿ ಆಗದೇ ಇರೋರಿದ್ದಾಗ ಅವರಲ್ಲಿ ಕೈ ಬಿಡಬೇಕಾಗತ್ತೆ, ಚಾನಲ್ನು ಬಿಡಬೇಕಾಗತ್ತೆ. ಅದಕ್ಕಾಗಿ ನನ್ನ ಸಲಹೆ ಒಂದೇ, ಹೆಂಗೂ ಪರಶುರಾಮನವರಿದ್ದಾರೆ, ಅವರ ನೇತೃತ್ವದಲ್ಲಿ ಒಂದು ಬಾಗಲಕೋಟೆ ಜಿಲ್ಲಾ ಕಮಿಟಿ ಮಾಡೋಣ, ಯೂಟ್ಯೂಬ್ ಚಾನಲ್ ಕಮಿಟಿ ಮಾಡೋಣ. ಆ ಕಮಿಟಿ ಅವ್ರ ನೇತೃತ್ವದಲ್ಲಿ, ಯಾಕಂದ್ರೆ 24x7 ಸಮಾಜ ಸೇವೆ ಮತ್ತು ಯುವಕರಿಗೆ ಮಾದರಿಯಾಗದಾರ. ಅವರ ನೇತೃತ್ವದಾಗ ನಾವು ಕೂಡ ಇವತ್ತಿನೇ ಒಂದು ನೋಟ್ಬುಕ್ ತೊಗೊಂಬಂದು ಇವತ್ತು ನೀವು ಅದಕ್ಕೊಂದು ಬಾಗಲಕೋಟ್ ಯೂಟ್ಯೂಬ್ ಚಾನಲ್ಸ್ ಸಂಘ ಅಂತ ಒಂದು ನಾವು ಮಾಡಿಕೊಂಡು ಆ ಚಾನಲ್ಗೆ ಅಧಿಕೃತವಾಗಿ ಒಂದು 500 ರೂಪಾಯಿ ಫೀಸ್ ಇಡೋಣ. ಒಂದು ಸಂಘಟನೆ ರೆಡಿ ಆಗುತ್ತೆ. ಆ ಸಂಘಟನೆಗೆ ನಾವು ಪ್ರತಿ ತಿಂಗಳೂ ಒಬ್ಬೊಬ್ಬರು ಒಂದು 500 ಅಥವಾ 1000 ಹಿಂಗೊಂದು ಫೀಸ್ ಅಂದರೆ ಸಂಘಟನೆ ಬೆಳಿಬೇಕು, ಅದ್ರ ಜೊತೆಗೆ ಆ ಸಂಘನೂ ಬೆಳಿಬೇಕು ನಮ್ಗೆ.